ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಧನುರಾಶಿಯ ಮಿತ್ರ ಬಾಂಧವರಿಗೆ ಶ್ರೀ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಿತ್ರರೇ, ನಿಮಗೆ ತೃತೀಯ ಸ್ಥಾನದಲ್ಲಿ ಶುಭ ಸ್ಥಾನವಾದಂಥ ತೃತೀಯ ಕುಂಭರಾಶಿಯಲ್ಲಿ ರಾಹುಗ್ರಹ ಇರೋದ್ರಿಂದ ನಿಮಗೆ ವಿಶೇಷವಾಗಿ ಒಂದು ಧನಲಾಭಗಳು ಉಂಟಾಗ್ತವೆ. ಅದೇ ರೀತಿ ಶನಿಗ್ರಹ ಕೂಡ ನಾಲ್ಕರಲ್ಲಿ ಚತುರ್ಥದಲ್ಲಿ ಇದ್ದು ಕೂಡ ವಕ್ರಿಯಾಗಿ ಮತ್ತು ತೃತೀಯ ಸ್ಥಾನವಾದಂಥ ಕುಂಭರಾಶಿಯನ್ನೇ ನೋಡ್ತಾ ಇರೋದರಿಂದ ಶನಿ ಹಾಗೂ ರಾಹುಕೇತುಗಳಿಂದ ನಿಮಗೆ ವಿಶೇಷ ವಿಶೇಷ ಧನಲಾಭಗಳಿರ್ತವೆ. ಆದರೆ ಸಟ್ಟ ಬಜಾರು ಮತ್ತು ಇದು ಇಂಥವೆಲ್ಲ ಜೂಜು ಇಂಥದ್ರಲ್ಲೇ ಹಣ ತೊಡಗಿಸ್ಲಿಕ್ಕೆ ಹೋಗಬಾರ್ರಿ. ಅದರಿಂದ ಮೋಸ ಆಗುವಂಥ ಸಾಧ್ಯತೆ ಇರ್ತದೆ. ನೀವು ಬೇರೆ ಸಾಫ್ಟ್ವೇರ್ ಬಿಸ್ನೆಸ್ ಮಾಡಿರಿ ಅಥವಾ ಸಾಫ್ಟ್ವೇರ್ ಉದ್ಯೋಗಗಳಿಗಂತೂ ವಿಶೇಷ ಲಾಭ, ನ್ಯಾಯವಾದಿಗಳಿಗೂ ಕೂಡ ವಿಶೇಷವಾದಂಥ ಧನಲಾಭಗಳು ಉಂಟಾಗ್ತವೆ. ಇನ್ನು ಸಪ್ತಮದಲ್ಲೇ ಗುರುಗ್ರಹ ಇದೆ. ಗುರು ಅಂದ್ರೇನು? ಬೃಹಸ್ಪತಿ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಬಹಳ ಸಾಥಿ ಕೊಡ್ತಾರೆ. ಗುರುಗ್ರಹ ಹರಮುನಿದರೆ ಗುರು ಕಾಯುವಂಥ ಗುರು ನಿಮ್ಗೆ ಯಾವುದೇ ಗ್ರಹದ್ದು ಕಾಡಾಟ ಇರಲಿ, ಗುರು ನಿಮ್ಮ ರಕ್ಷಣೆ ಮಾಡ್ತಾರೆ. ಏಳನೇ ಸ್ಥಾನದಲ್ಲಿ ಜಯಸ್ಥಾನದಲ್ಲಿ ಗುರುಗ್ರಹ ಇರೋದರಿಂದ ನಿಮಗೆ ವಿಶೇಷವಾದಂತಹ ಒಂದು ಕಾರ್ಯಜಯ ಧನಲಾಭಗಳಿರ್ತವೆ. ಜೊತೆಗೆ ಅವಿವಾಹಿತರು ಯಾರು ಮದುವೆ ಆಗಿರೋದಿಲ್ಲ ಅವರಿಗೆ ಮದುವೆ ಆಗುವಂಥ ಯೋಗಗಳು ಕೂಡ ಕಂಡು ಬರ್ತವೆ. ಇನ್ನು ಅಷ್ಟಮದಲ್ಲಿ ಶುಕ್ರಗ್ರಹ ಇದ್ದು ಮಧ್ಯಫಲ ಕೊಡ್ತಾರೆ. ಮತ್ತು ದಿನಾಂಕ 14ರಂದು ನಿಮ್ಮ ಭಾಗ್ಯಸ್ಥಾನವಾದಂಥ ಸಿಂಹರಾಶಿಗೆ ಶುಕ್ರಗ್ರಹ ಬಂದು ನಿಮಗೆ ವಿಶೇಷ ಧನಲಾಭಗಳನ್ನು ನೀಡುತ್ತಾರೆ. ಅದೇ ರೀತಿ ಒಂಬತ್ತನೇ ಸ್ಥಾನದಲ್ಲಿರುವಂತಹ ಬುಧಗ್ರಹ ದಿನಾಂಕ 15ರಂದು ಕನ್ಯಾ ರಾಶಿಗೆ, ಅದೇ ರೀತಿ ದಿನಾಂಕ 16ರಂದು ರವಿಗ್ರಹ ಕನ್ಯಾ ರಾಶಿಗೆ ಬರ್ತಾರೆ. ಅಂದರೆ ದಶಮ ಸ್ಥಾನ. ಈ ಒಂದು ದಶಮ ಸ್ಥಾನದಲ್ಲಿ ನಿಮಗೆ ರವಿ ಹಾಗೂ ಬುಧಗ್ರಹ ಬಂದಿರೋದ್ರಿಂದ ನಿಮ್ಮ ಎಲ್ಲ ಕಾರ್ಯಗಳಲ್ಲೂ ಜಯ ಆಗ್ತದೆ. ದಶಮ ಸ್ಥಾನಕ್ಕೆ ಒಂದು ರವಿ ತುಂಬ ಕೆಲಸ ಮಾಡ್ತಾರೆ. ಉದ್ಯೋಗ, ವ್ಯವಹಾರಗಳು ಎಲ್ಲದರಲ್ಲೂ ಕೂಡ ಇರ್ತದೆ. ಜೊತೆಗೆ ಬುಧಗ್ರಹ ಕೂಡ ಸಪೋರ್ಟ್ ಮಾಡ್ತಾರೆ. ಇನ್ನು ದಿನಾಂಕ 13ರಂದು ಲಾಭಸ್ಥಾನದಲ್ಲಿ 11ನೇ ಲಾಭಸ್ಥಾನದಲ್ಲಿ ತುಲಾರಾಶಿಗೆ ಮಂಗಳ ಗ್ರಹ ಬರ್ತದೆ ದಿನಾಂಕ 13ರಂದು. ಹೀಗಾಗಿ ನಿಮಗೆ ಎಲ್ಲ ರೀತಿಯಿಂದ ಶುಭಫಲಗಳು ಸಿಗ್ತವೆ, ಧನಲಾಭವಾಗ್ತದೆ, ವಿವಾಹಗಳಾಗ್ತವೆ, ಎಲ್ಲ ಶುಭ ಕಾರ್ಯಗಳು ಆಗ್ತವೆ ಅಂತ ಹೇಳೋಕ್ಕೆ ನಾನು ಸಂತೋಷ ಪಡ್ತೀನಿ. ನಿಮಗೆ ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.